Hi friends, welcome to Joint Family Talent ಚಾನಲ್ಗೆ. ನಾನಿಲ್ಲಿ meesho ಕಂಪ್ನಿಯಿಂದ ಹ್ಯಾಂಡ್ ಮೇಡ್ ವುಡ್ಡು ತರಿಸಿದ್ದೆ, ಚೇರ್ ರೀತಿಯ ಇರ್ತಕ್ಕಂಥ ಹ್ಯಾಂಡ್ ಮೇಡ್ ಇದು. ಇದನ್ನು ನಾನಿಲ್ಲಿ ರಿನ್ಯೂ ಕೊಡ್ತಾ ಇದ್ದೀನಿ. ಓಪನ್ ಮಾಡಿ ಅನ್ಬಾಕ್ಸಿಂಗ್ ವಿಡಿಯೋ ಇದು. ನೋಡಿ ಯಾವ ರೀತಿಯಾಗಿದೆ ಇದು ವುಡ್ ಬಂದಿದೆ ಅಂತ. ನಿಮಗೇನಾದರೂ ಇಷ್ಟ ಆದರೆ ಈ ವುಡ್ಡು ಲಿಂಕ್ನ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಅಥವಾ ಕೆಳಗಡೆ ಲಿಂಕ್ ಮಾಡಿರ್ತೀನಿ, ಒಮ್ಮೆ ಚೆಕ್ ಮಾಡಿ ಬೇಕಾದರೆ ಪರ್ಚೇಸ್ ಕೂಡ ಮಾಡ್ಬೋದು. ನೋಡಿ ತುಂಬ ಚೆನ್ನಾಗಿದೆ ಇದು. ಕೈಲಿದ್ದ ಮಾಡ್ತಕ್ ಮಾಡಿದ್ದಕ್ಕಂಥ ವುಡ್ ಇದು. ಇದರಲ್ಲಿ ಎರಡು ಟೈಪ್ ಬಂದಿದೆ, ಒಂದು ಸಣ್ಣದು ಒಂದು ದೊಡ್ಡದು. ಇದು ತುಂಬ ಕ್ವಾಲಿಟಿ ಅಂದರೆ ತುಂಬ ಕ್ವಾಲಿಟಿ ಆಗಿದೆ ಮತ್ತು ನನಗಿದು ಭಾಳ ಇಷ್ಟ ಆಯಿತು. ಹಾಗಾಗಿ ನಾನಿಲ್ಲಿ ರಿವ್ಯೂ ಕೊಡ್ತಾ ಇದ್ದೀನಿ, ಅನ್ಬಾಕ್ಸಿಂಗ್ ವಿಡಿಯೋ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ ಈ ಪ್ರಾಡಕ್ಟು. ಇದು ದೊಡ್ಡ ಚೇರ್ ರೀತಿಯಾಗಿ ಯೂಸ್ ಮಾಡಿದ್ದಾರೆ, ಇನ್ನೊಂದು ಸಣ್ಣ ಚೇರು, ಹ್ಯಾಂಡ್ ಮೇಡ್ ವುಡ್ ಇದು. ನಿಮಗೇನಾದರೂ ಇಷ್ಟ ಆದರೆ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.